ಹಣ್ಣುಗಳನ್ನ ಮಕ್ಕಳಿಗೆ ಯಾವ ರೀತಿನಲ್ಲಿ ಕೊಡಬೇಕಾಗತ್ತೆ? ಸೊ ಮೊದಲನೇದಾಗಿ ಈ ಹಣ್ಣು ಕೊಡಬಾರ್ದು, ಆ ಹಣ್ಣು ಕೊಡಬಾರ್ದು ಅಂತ ಖಂಡಿತ ಇಲ್ಲ. ಎಲ್ಲ ಹಣ್ಣುಗಳು ಸಮಯಕ್ಕೆ ತಕ್ಕಂಗೆ ಸಿಕ್ಕಿದಾಗ ಮಕ್ಕಳಿಗೆ ಕೊಡ್ತಾ ಬನ್ನಿ. ಸೊ ಅಲರ್ಜಿ ಭಯ ಇರೋ ಅಂಥವ್ರು ಈಗ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಏನಾದರೂ ಈ ಹಣ್ಣು ತಿಂದು ಇದೆ ತಂದೆಗೆ, ತಾಯಿಗೆ, ಅಜ್ಜ ಅಜ್ಜಿ ಯಾರಿಗಾದ್ರೂ ಮನೆಯಲ್ಲಿ ಆ ಥರ ಇತ್ತು ಅಂದರೆ ಮಾತ್ರ ನೀವು ಅದನ್ನು ಕೊಡೋಕ್ಕೆ ಮುಂಚೆ ಗಮನ ವಹಿಸಿ. ಆದರೆ ಕೊಡಲೇ ಕೂಡ್ದು ಅಂತ ಇಲ್ಲ. ಡಬ್ಲ್ಯೂ ಎಚ್ ಒ ಪ್ರಕಾರ ಒಂದು ವರ್ಷದೊಳಗೆ ಮಗುವಿಗೆ ನೀವು ಏನೇ ಹೊಸ ಐಟಮ್ ಇಂಟ್ರೊಡ್ಯೂಸ್ ಮಾಡಿದ್ರು ತುಂಬ ಕಡಿಮೆ ಅಲರ್ಜಿಕ್ ರಿವಿಲೇಷನ್ಸ್ ಇದೆ, ತುಂಬ ಜಾಸ್ತಿ ಪರ್ಸೆಂಟೇಜಲ್ಲಿ ಖಂಡಿತ ಇಲ್ಲ. ನಾವು ಹೆದರ್ಕೊಂಡಷ್ಟು ಅಲರ್ಜಿ ಕಡಿಮೆ ಅಂಥದ್ದೇನೂ ಇಲ್ಲವೇ ಇಲ್ಲ. ಸುಮ್ಮನೆ ಅಲರ್ಜಿ ಅಲರ್ಜಿ ಅಂತ ಅದೊಂದು ಟೈಮಲ್ಲಿ ಶುರುವಾಗಿ ಎಲ್ಲರೂ ಹೆದರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಆರು ತಿಂಗಳಲ್ಲಿ ಮಕ್ಕಳಿಗೆ ಹಣ್ಣು ಶುರು ಮಾಡಿದಾಗ ರಸದ ರೂಪದಲ್ಲಿ ನಮ್ಮ ವೆಬ್ಸೈಟಲ್ಲಿ ಫ್ರೂಟ್ ಪ್ಯೂರಿ ರೆಸಿಪೀಸ್ ತುಂಬ ಇದೆ. ಆ್ಯಪಲ್ ಸಾಸ್ ರೆಸಿಪಿ ಆಗಲಿ, ಯಾವ ಹಣ್ಣನ್ನು ಯಾವ ರೀತಿ ಮಗುಗೆ ಕೊಡಬೇಕು. ಈಗ ಮೆದುವಾಗಿರೋ ಅಂಥದ್ದನ್ನು ಪ್ಯೂರಿ ಮಾಡಿ ಸುಮ್ಮನೆ ಸ್ಪೂನಲ್ಲಿ ಮ್ಯಾಶ್ ಮಾಡಿ ಕೊಡ್ಬೋದು, ಇಲ್ಲ ರುಬ್ಬಿ ಕೊಡ್ಬೋದು ಮಕ್ಕಳಿಗೆ. ಅಥವಾ ಟ್ರೆಡಿಷ್ನಲ್ ಮೆಥಡ್. ಈಗ ಎರಡು ಪದ್ಧತಿಗಳು ನಾನು ಯಾವಾಗಲೂ ಹೇಳ್ತಿರ್ತೀನಿ. ನಾರ್ಮಲ್ ಆಗಿ ಮಕ್ಕಳಿಗೆ ನಾವೇ ತಿನ್ನಿಸೋ ಅಂಥದ್ದು ಒಂದು ಪದ್ಧತಿ, ಮಕ್ಕಳೇ ತಿನ್ನೋ ಅಂಥದ್ದು ಒಂದು ಪದ್ಧತಿ, that is self weaning. ಆ ಪದ್ಧತಿನಲ್ಲಿ ನೀವು ಈಗ ಅದನ್ನು ಫಾಲೋ ಮಾಡ್ತಿಲ್ಲ ಅಂದ್ರೂ ನಾರ್ಮಲ್ ಆಗಿ ಸರಿ ಅದೆಲ್ಲ ತಿನ್ನೋದ್ರ ಮಧ್ಯೆ ಸಂಜೆ ಸ್ನ್ಯಾಕ್ ಆಗಿ ಅವ್ರ ಕೈಗೆ ಕೊಡ್ಬೋದು ನೀವು. ಬಾಳೆಹಣ್ಣು, ಮೆತ್ತಗಿರೋವಂಥ ಎಲ್ಲ ಹಣ್ಣುಗಳನ್ನು, ಮಾವಿನ ಹಣ್ಣಾಗಲಿ, ಸಪೋಟ ಅಂಥವೆಲ್ಲ ಮಕ್ಳು ಕೈ ಕೊಟ್ಟು ತಿನ್ನಕ್ಕೆ ಕೊಡ್ಬೋದು. ಉದ್ದುದ್ದನೇ ಪೀಸ್ ಮಾಡಿ ಸಾಫ್ಟಾಗಿರುವಂಥ ಹಣ್ಣನ್ನು, ಮತ್ತು ಗಟ್ಟಿ ಇರೋವಂಥ ಹಣ್ಣನ್ನು ಲೈಟಾಗಿ ಸ್ಟೀಮ್ ಮಾಡಿ ಕೊಡ್ಬೋದು. ಮತ್ತು ದ್ರಾಕ್ಷಿ ತುಂಬಾ ಕೇಸಸ್ಗಳಿವೆ. ದ್ರಾಕ್ಷಿ ತಿಂದು ಗಂಟ್ಲಲ್ಲಿ ಸಿಗಾಕೊಂಡು ತುಂಬ ಡೇಂಜರಸ್ ಆಗಿದೆ ಮಕ್ಕಳಿಗೆ, ಸಡನ್ ಡೆತ್ತಿಂದ ಹಿಡಿದು ತುಂಬ ಡೇಂಜರಸ್ ಪ್ರಾಬ್ಲಮ್ಸ್ಗಳಾಗಿದ್ದಾವೆ. ಹಾಗಾಗಿ ಗ್ರೇಪ್ಸ್, ಉದ್ದ ಇರೋ ದ್ರಾಕ್ಷಿ ಕೊಡುವಾಗ ನೀವು ಹಸಿರು ದ್ರಾಕ್ಷಿನ ಉದ್ದುದ್ದಕ್ಕೆ ಕಟ್ ಮಾಡಬೇಕು. ಹಸಿರು ದ್ರಾಕ್ಷಿನ ಹಾಗೆ ಕೊಡ್ಕೂಡ್ದು, ಗಂಟ್ಲಲ್ಲಿ ಸಿಗಾಕೊಳ್ಳೋವಂಥ ಚಾನ್ಸಸ್ ಇರ್ತವೆ. ಅಟ್ಲೀಸ್ಟ್ ಟೂ ಇಯರ್ಸ್ ತನಕ ಅಂತೂ ನೀವು ಮಕ್ಕಳಿಗೆ ಹೀಗೆ ಕೊಡಬೇಕಾಗುತ್ತೆ, ಉದ್ದುದ್ದಕ್ಕೆ ಕಟ್ ಮಾಡಿ.